ನಿಜವಾಗ್ಲೂ ನಮ್ಮ ಮನೆ ದೇವ್ರ ಮನೆ ನೋಡ್ತಾ ಇದ್ರೆ ಒಂಥರ ದೇವಸ್ಥಾನನೇ, ಚಿಕ್ಕ ದೇವಸ್ಥಾನನೇ ಕಟ್ಟಿರೋ ತರ ಅನ್ಸುತ್ತೆ ಅದು. ಎಷ್ಟೊಂದ್ ತರ ತಗೊಂಡಿದ್ದೀವಿ.
ನಾನ್ ಬರೀತೀನಿ.
ನಂದು ನೀನ್ ಚೆನ್ನಾಗಿ ಬರೆಯಲ್ಲ.
ಏ
ಓ, ಇದು ಏನಪ್ಪ ಇಷ್ಟೊತ್ತರ ಕೊಟ್ಟಿದ್ಯಾ? ಯಾರು ಹಾಸನ ಯಾರು ಸುಮಿತ್ರ ಮನೆಯವರು?
ರಾಣಿ ಅಕ್ಕ ಇದು ಕೊಟ್ಟೈತೆ. ಓ, ವೆಂಕಟರಮಣ ಸ್ವಾಮಿ ಕೊಟ್ಟೈತೆ. ಬಾ ರಾಣಿ ಅಕ್ಕ, ಚೆನ್ನಾಗೈತೆ
ಯಾರು ಅಂತ ಗೊತ್ತಾಯ್ತು ಇವರಾ?
ಗೆಸ್ಟ್ ಕೊಟ್ಟಿರೋ ಗಿಫ್ಟ್.
ಗೆಸ್ಟ್ ಕೊಟ್ಟಿರೋ ಗಿಫ್ಟ್.
ಇದು.
ಸದ್ಯಕ್ಕೆ ಇವಾಗ ಇರೋ ಪರಿಸ್ಥಿತಿಲಿ ಯಾವುದು ನಮ್ಮ ಬಜೆಟ್ ಫಿಟ್ ಆಗುತ್ತೋ ಅದನ್ನ ನಾನು I go for that.
Hi guys, ನಮಸ್ಕಾರ, welcome back to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತೊಂದು ಹೊಸ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ Namma mane ದೇವ್ರ ಮನೆ ನೋಡಿ. ನಿಜವಾಗ್ಲೂ ನಮ್ಮ ಮನೆ ದೇವ್ರ ಮನೆ ನೋಡ್ತಾ ಇದ್ರೆ ಒಂಥರ ದೇವಸ್ಥಾನನೇ, ಚಿಕ್ಕ ದೇವಸ್ಥಾನನೇ ಕಟ್ಟಿರೋ ಥರ ಅನ್ಸುತ್ತೆ ಅದು. ಅಷ್ಟು ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಸ್, ಇವತ್ತೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೀವಂತೂ ಸಾಕಷ್ಟು ನೋಡ್ಬೋದು. ನಮ್ಮ ಹಳ್ಳಿ ವಾತಾವರಣನ ತೋರಿಸ್ತೀನಿ, ನಮ್ಮ ಮನೆ ವಾತಾವರಣನ ತೋರಿಸ್ತೀನಿ. ಅದು ಇಲ್ಲದಂತೆ ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. Because ಸ್ವಲ್ಪ ಇನ್ನೂ ಐಟಮ್ಸ್ಗಳೆಲ್ಲ ತರೋದಿದೆ ಅಲ್ವಾ, ಹೊಸ ಮನೆನ ಸ್ವಲ್ಪ ಸೆಟಪ್ ಮಾಡಲೇಬೇಕು. ಸೊ ಶಾಪಿಂಗ್ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಪ್ರತಿಯೊಂದನ್ನು ನಿಮ್ಮ ಜೊತೆ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ದೇವರಿನ್ನೂ ನಮ್ಮ ನಾರಾಯಣ ಸ್ವಾಮಿ ಇಲ್ಲೇ ಕೂತಿದ್ದಾರೆ. ಸೊ ಇವತ್ತು ಆ್ಯಕ್ಚುಲಿ ಎತ್ತಬೇಕು ಅಂತ ಹೇಳಿದರು, ಬಟ್ ಐನರ್ಗೆ ಫೋನ್ ಮಾಡಿದಾಗ ಇವತ್ತು ಬೇಡ ನಾಳೆ ಎತ್ತಾರ ಅಂತಂದು. ಸೊ ನಾಳೆ ಬಂದು ಕಾರ್ತಿಕ್ ಸೋಮವಾರ, ಕಾರ್ತಿಕ್ ಸೋಮವಾರ ಎತ್ತಾರ, ಕಾರ್ತಿಕ್ ಸೋಮವಾರ ದೇವ್ರನ್ನ ಕಳಿಸ್ಕೊಡೋದ. ನಮ್ಮ ಪುನೀತಪ್ಪ ಎಲ್ಲ ಲೈಟ್ಸು ಟಕ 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 ಅನ್ನಿಸ್ತವ್ರೆ. ಎಲ್ಲಿ ಎಲ್ಲಿ ಯಾವ್ಯಾವ ಸ್ವಿಚ್ ಇದೆ ಅಂತ ಇನ್ನೂ ನೋಡ್ಕೋತಾವ್ರೆ ಅವರು. ಇದೆಲ್ಲ ಇನ್ನೂ ಸೆಟ್ ಆಗೋಕ್ಕೆ ಒಂದು ತಿಂಗಳಾದ್ರೂ ಬೇಕು, ಯಾವ ಸ್ವಿಚ್ಚು ಯಾವ ಇದ್ರದ್ದು ಅಂತ ಎಲ್ಲ ನೋಡ್ಕೊಳ್ಳೋದಕ್ಕೆ. ಅದು ಇಲ್ಲದೆ ಇದೆಲ್ಲ ಸೀಲಿಂಗ್ ಲೈಟ್ಸ್ ಅಲ್ವಾ, ಸೊ ವಾರ್ಮ್ ಲೈಟ್ದು, ನಾರ್ಮಲ್ ಲೈಟ್ದು, ಈ ಗೋಡೆಗೆ ಹಾಕಿರೋ ಲೈಟು, ಸೊ ಇದೆಲ್ಲನೂ ಕೂಡ ಗೊತ್ತಾಗೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಲಚ್ಚು ಇಲ್ಲ, ಅದೇ ಬೇಜಾರು. ಸೊ ಅವಳು ಬೆಂಗಳೂರಿಗೆ ಹೊರಟೋಗಿದ್ದಾಳೆ. Because ಅವರ ಅಣ್ಣ ಅಂದರೆ ಅರುಣ್ ಇದ್ದಾರಲ್ಲ, ಅವ್ರ ಅಣ್ಣ ಅವ್ರ ಮನೆ ಪೂಜೆ ಇವತ್ತು. ಸೊ ಅವ್ರು ಅಲ್ಲಿಗೆ ಹೋಗಿದ್ರೆ ನಾವು ಕೂಡ ಹೋಗಬೇಕಿತ್ತು, ಬಟ್ ನಾವು ಮತ್ತೆ ಹೋಗಿ ಮತ್ತೆ ಬರೋದು ಕಷ್ಟ ಆಗುತ್ತೆ. ಆ್ಯಂಡ್ ಲಕ್ಷಿತ್ಗೂ ಅಮ್ಮ ಆಗಿರೋದ್ರಿಂದ ಅವ್ನಿಗೆ ಹೇಗಿದ್ರು ನಾನು ಸ್ಕೂಲಿಗೆ ಕಳಿಸಲ್ಲ. ಸೊ ಅವನು ಸ್ಕೂಲ್ಗೆ ಹೋಗಲ್ಲ, ಅಲ್ಲಿ ಹೋಗಿನೂ ಸುಮ್ಮನೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಡ್ಯಾಡಿ ಅವ್ರು ಬಂದಿಲ್ವಲ್ಲ.
ಓ, ಆ ದೇವ್ರು ಹಿಂಗಿರೋ ಕಡೆ ಹಿಂಗೆ ಹಾಕೊಂಡೆ ಮಾಡು ಮೆಂಟ್ಲು.
ಯಾಕೆ 100 ರೂಪಾಯಿ ಕೊಡ ಅಲ್ಲ, ಹಂಗೆ ಇಟ್ಟಿದ್ರೆ ಕರೆಕ್ಟಾಗಿ ಬರ್ತಿತ್ತು, ದೇವ್ರು ಬರ್ತಿತ್ತು, ಮೆಟ್ಲು ಬರ್ತಿತ್ತು, ಎಲ್ಲ ಡಿಸೈನ್ ಬರ್ತಾಯಿತ್ತು.
ಎಲ್ಲಿ ಬರ್ತಾಯಿತ್ತು?
ಅತ್ತೆ ಒಂದು 100 ರೂಪಾಯಿ ಕೊಡೈತೆ, ಆಮೇಲೆ ಕೊಡ್ತೀನಿ. ಮಮ್ಮಿ ಕೊಡ್ತಾ ಇಲ್ಲ ಬೇಗ.
ಯಾಕೆ
ಬಕೆಟ್ ತಗೋತಾ ಇದೀನಿ ಒಂದು.
ಏನ್ ಬಗ್ಗೆ ಹೇಳು?
ಬಕೆಟ್ ಅಂದ್ರೆ ಏನ್ ಬಕೆಟ್ ಅಂತಾರೆ?
ಅಲ್ಲ, ಏನ್ ಹೇಳ್ತೀನಿ, ಮೇಲ್ಗಡೆ ಅವಂತೆ ಅಕ್ಕ ಹೇಳಿದ
ಒಂದೇ ಇರೋದು.
ಮೇಲ್ಗಡೆ ಎಷ್ಟು ಬೇಕಿದೆ?
ಒಂದೇ.
ಯಾವ ಕಲರ್?
ಎಲ್ಲೋ ನೀನ್ ತಗೊಂಡ್ಬಂದಿರೋದೇ ಎರಡು ಬಕೆಟ್, ಎಲ್ಲೋ ಮತ್ತೆ ಬ್ಲೂ.
ಇಲ್ಲೊಂದು ತಗೊಂಡಿದ್ದೆ ನಂದು ಆರೆಂಜ್ ಕಲರು.
ಒಂದ್ ಸ್ವಲ್ಪ ದೊಡ್ಡದೇ ತಗೋ ಈ ಬಕೆಟ್.
ಟಾಪಲ್ಲಿ ಹೋಗಿ ನೋಡ್ಕೊ ಬರ್ಬೇಕು.
ಈ ತರದ ಒಂದ್ ಸ್ವಲ್ಪ ತಗೊಳ್ಳೋಣ ಡಬ್ಬಗಳ. ಆ ಕಡೆ ಈ ಕಡೆಗೆ ಓಡಾಡ್ಸಕ್ಕೆ ಡಬ್ಬಗಳೇ ಇಲ್ಲ. ಸ್ಟೀಲ್ ನಮಗೆ ಕೊಟ್ಟು ಕಳಿಸ್ತೀನಿ.
ಎಷ್ಟನ್ನದು ಪೂರ್ತಿ ಸೆಟ್ಟು?
ಇದು ಟಬ್ಬು, ಟಬ್ ಬೇಡವಾ?
ಇದು 100.
ಪೂರ್ತಿ ಸೆಟ್ಟು
ಬಾ ಮತ್ತೆ
4.
ನಾಲ್ಕು ಡಬ್ಬ ಬರುತ್ತಾ ಮಮ್ಮಿ?
ಇಲ್ಲೊಂದ್ ಸ್ವಲ್ಪ ಇಡೀರಿ ಬನ್ರಿ.
ನಾಲ್ಕು ಡಬ್ಬ 100 ಅಂತ ತಗೊಳ್ಳೋದಾ?
ಇದು 4, ಇದು 4, ಇದು 6.
ಚಿಕ್ಕದು ಬೇಡ.
ಅದ್ ಬೇಡ, ಇಂಥವು ಏನಾದ್ರೂ ಕೊಟ್ಟು ಕಳ್ಸೋಕು.
ಇದು ವಾ
ಈ ಕಲರ್ ಕೊಡು. ನೀವು ಚಪ್ಪಲಿ ಹಾಕೋ ಬರ್ಬಾರ್ದಾ? ಮನೆಯೆಲ್ಲ
ಚಪ್ಪಲಿ ಎಲ್ಲ ಆ ಕಡೆ ಮಡಗಿದ್ದೀರಾ?
ನೀವು ಆ ಕಡೆ ಬಿಟ್ಟಿದ್ದೀರ.
ಜಗ್ಗಳು ತಗೊಳ್ಳಿ ಒಂದೆರಡು ಫಸ್ಟು.
ತೊಳೆದೆ ತೊಳೆದ ಅಂತ ಹೇಳ್ಬಿಟ್ಟು.
ಏ ತಗೊಂಡ್ ಬಂದೈತಿ ಮಮ್ಮಿ ಜಗ್ಗಳೆಲ್ಲ, ನಮ್ಮ ಕಾರಲ್ಲವೇ.
ಎಲ್ಲವೇ ಪೂಜೆ ಮಾಡಿ.
ಇದೇ ಕಲರ್, ಇದೇ ಕಲರಾ?
ನಿಮ್ಮ ಕಾಲ
ಇದೆಲ್ಲ ಬ್ಲೂ ಕಲರ್,
ಇದು ಬಾ.
ನೀಲಿ ಕಲರ್ ಅಲ್ಲ, ನೀಲಿ ಕಲರ್.
ಬ್ಲೂ ಬ್ಲೂ ನೀಲಿ ನೀಲಿ ತಮಿಳ ನಿಂಗೆ.
ಬ್ಲೂ
ಏ ನೀಲ ಕಲರ್.
ಸಬ್ ಕಿತ್ನಾ ಸೋ ಸೋ
सो
ಸೊ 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 ಮರ ಬೇಡವಾ?
ಕಮ್ ಕರ್ಕೆ ದೋ ಭಯ ಲೇಡಿ ದಾದಾ.
नहीं, वो रेट एक ही अलम से एक ही बेचते हैं। वो 200 रुपये नहीं बोलते हम, 200 बोल के 100 रुपये देगा क्या फायदा नहीं। जो 50 का चीज़ है वो 50 रुपये में ही देता है।
ಅದು
ये वाला 50 रुपये, ये वाला 50 है।
ಮೇಡಮ್
ತಗೊಳಮ್ಮಿ ಈರುಳ್ಳಿ ಎಲ್ಲ ಇಡೋಕೆ.
ये वो टमाटर रखने के लिए सब इस पे वो आएगा,
ಏ ಅದು ಈರುಳ್ಳಿಗೆ ಕವರಲ್ಲಿ ಇಡ್ರವ, ಅದು ಚಲ್ಲಿ ಚಲ್ಲಿ ಕಾಕ್ರೋಚ್ಗಳು ಆಗ್ತವೆ.
वो कुछ भी रखने के लिए सब चीज़ें।
ಮಮ್ಮಿ ಅಲ್ಲಿ ಇದ್ರಲ್ಲಿ ಇಡುವಂತೆ, ಅಲ್ಲಿ ಎಲ್ಲಿ ಕವರಲ್ಲಿ ತಾನೇ ಎಲ್ಲಿ ಇಟ್ಬಿಡ್ತೀಯ?
ನಾನು ನಿಂಗೆ ಕೊಡ್ತೀನಿ.
ದೋಬಯ್ಯ ಇಲ್ಲೋಗಿ ಕ್ಯಾಪತ
ಕೋರಮಂಗಲದ ಹೊಸದೈತೆ, ತಗೊಂಡಿದ್ದೀನಿ. ಐತೆ ಐತೆ, ಬ್ರೌನ್ ಕಲರ್ ತೆಗ್ದು ಆಚೆ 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 ಆ ಕಡೆ ಹಾಕ್ಬಿಟ್ಟಿದ್ದೀನಿ.
ಮನೇಲೂ ತಗೊಂಡಿರೋದೇನೋ ಅಲ್ಲಿರೋದ್ನ ಅದು ಅಲ್ಲೇ ಅಲ್ಲಿರೋದೆ ಬ್ರೌನ್ ಕಲರ್ ಅಲ್ಲೇ
ಅದು ಎಸ್ಬಿಟ್ಟಿದ್ದೀನಿ.
कलर और भी इसमें तीन तीन कलर
ಬ್ಲೂ ನೈ ಇಸ್ಮೆ.
ये ब्लू है ना,
और एक दो भैया ये.
वही सेम कलर से ये दूसरा
ಏ ಅವ್ರಿಗೆ ಮಕ್ಕ ತುಂಬಾ ಜಾಸ್ತಿ ಆಗುತ್ತೆ, ಸಾಕು ಈರುಳ್ಳಿಗೆ.
ಏ ಇದ್ರಲ್ಲಿ ಈರುಳ್ಳಿ ಇನ್ನೊಂದ್ರಲ್ಲಿ ತರಕಾರಿ ಇಡೋದು ಸುಮ್ಮನೆ ಫ್ರಿಡ್ಜ್ ಇಲ್ಲ ನಮ್ಮ ಮನೇಲಿ, ನಂಗೆ ಯಾಕೆ ಹಿಂಗ್ ಆಡ್ತೀಯಾ?
ತಗೊಳ್ಳೋದು
ನಿಂಗೆ ಗೊತ್ತಾಗಲ್ಲ.
ತೋರ್ಸು.
ಚೆನ್ನಾಗಿದ್ಯಾ?
वो बड़ा वाला टब दूँ
ಹಾ, ಬಡಾವಲ್ಲ ಟಬ್
ಬಡವಲ ಟಬ್ದು ಭಯ್ಯ.
कितना दो?
ಹೇಗಿದು?
ಅದು ಎರಡು ತಗೊಂಡ್ರೆ ಆಗುತ್ತೆ. ಬಟ್ಟೆ ಪಾತ್ರೆ.
ಏನ್ ಮಾಡಕ್ ಎರಡು ಸುಂದರಮಿ ಪಾತ್ರೆ ಈಗ ಈ ತರದ್ದು ಮೂರೈತೆ,
ಮಮ್ಮಿ ಈ ತರ ಐಸಾ ಕ್ಯೂ ಲಿಯಾ
हाँ हाँ हाँ, बर्तन
ಮೂರ್ ನಾಲ್ಕು ಐತೆ. ಯಾಕೆ ತಗೋತೀಯ ಸುಮ್ನೆ? ತೊಳಿತಾಳ ಬಾರಿ.
ಅವು ಬೇಡ, ಅವಾಗ ಇಂಥ ಇದೊಂದು ತಗೋ.
ಈ ಪಾತ್ರೆ ಹಾಕ ಕರೆಕ್ಟಾಗಿರುತ್ತೆ.
ಪಾತ್ರೆ ತೊಳೆದು ಹಾಕೋದಕ್ಕೆ ಇದೊಂದು ತಗೋ, ಬಟ್ಟೆ ಪಾತ್ರೆ ಅದಕ್ಕೆ ಮಾಡಕ್ಕೆ ಸಾಕು.
ಬಸ್ ಏಕಿ.
ಹೇಗೆ ಬಸ್ ಹೋಗಿ ಭಯ್ಯ?
ಯಾವ ಕಲರ್? ಇದೇ ಕಲರ್ ತಗೋತೀಯಾ?
कलर कौन सा? ये वाला
ಗ್ರೀನ್ ಬೇಡ, ಗಲೀಜ್. ಬ್ಲೂ ಕಲರ್ದು ಭಯ್ಯ.
ಅವಳು ಮನೆಗೆಲ್ಲ ಬರೀ ನೀರಿವೆ ತಗತ್ತೆ.
ಇಟ್ಕೋ ಅದ್ರ.
ಹೆಂಗೆ ನಾವು ಎಷ್ಟು
बस उतना ही भैया, कितना हो गया?
1, 2, 3, 4.
ये चावल ಹಾಕಕ್ ತಗೋ, ಅದನ್ನ ಬಂದ್ ಮಾಡಕ್ಕೆ, ಅಕ್ಕಿ ಹಾಕಕ್ಕೆ.
ओ हाँ,
हाँ, ये डब्बा और कैप है ना बड़ा वाला, वो वाला एक दीजिए।
ये वाला मुचल बाल्टी
हाँ हाँ
ಏನ್ 100 ರೂಪಾಯಿಗೆ ಇಷ್ಟೊಂದು ತಗತಾ ಇದೆಯಲ್ಲ?
ಒಂದೇ 100 ರೂಪಾಯಿ.
ಅಲ್ಲ, ಅವಕ್ಕೆ ಒಂದ್ ತಗೊಳಕ್ 100 ರೂಪಾಯಿ ಕೇಳೋದು.
ಭಯ್ಯ, ಗ್ರೀನ್ ವಲದು.
ग्रीन वाला तू
ಹಾಗೆ ವಾಲ ಗ್ರೀನ್ ಕಿಚನ್ ಕೆ ಅಕ್ಕಿ ಹಾಕಕ್ ಬೇಕಲ್ಲ ನೀ. ಮಮ್ಮಿ ತಗೊಳ್ಳೋಣ, ಬೇಡ ಬೇಡ,
ಒಂದೇ ಜಾಗದಲ್ಲಿ ನಿಂತ್ಕೊಂಡಿರ್ತೀಯಲ್ರಿ, ಅಲ್ಲಾಡು.
ನಮ್ಮಮ್ಮ ಬೇಡ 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 ಅಂತ ನೋಡಿ ಎಷ್ಟೊಂದು ತಗೋತಾ ಇದ್ದಾರೆ.
ಹಸಿಟ್ಗಾಯ್ತಾ
ಅಯ್ಯೋ ನಂದೇ.
ಪದ್ಮ?
ಬಂದ್ರೆ
वो निकल जाएगा थोड़े से निकल।
ಅಷ್ಟು ಗಟ್ಟಿ ಎಲ್ಲ ಅದು.
ಜೀವನ ತಂದಿಕೊಂಡ್ರೆ ಆಯ್ತವ ಅಕ್ಕಿ ಹಸಿಟ್ಟಿಗೆ ಜೀವನವ.
ಸ್ಟೀಲ್ನ ಕಾಸ್ಟ್ಲಿ ಕತೆ ಯಾಕೆ? ನಮ್ಮಮ್ಮ ಸ್ಟೀಲಿನ ತಗೊಬಂದಾಯ್ತು, ಮುಗೀತು ಆ ಕತೆ. ಏನು
ಎಷ್ಟೊಂಥರ ತಗೊಂಡಿದ್ದೀವಿ.
ಒಂದ್ ವಾರ
ಬಮ್ಮ ಬೇಗ ಸಿಂಬು, ಇಳಿದ್ಬಾ ಕೆಳಗಡೆ.
ಸಾಕ್ಬಿಡಿ.
ಹ್ಞೂ
ಪಾತ್ರೆ ಹಾಕ್ಬರ್ತಂದ್ 100 ರೂಪಾಯಿಗೆ ಏನು? ಅದೇ ಬ್ಯಾಸ್ಗೆ ರೈಟ್ ಹಾಕೋದಿದ್ದು ನೀರೆಲ್ಲ ಸೋರ್ಕತ್ತವೆ.
ನೀನು ಯಾಕೆ ಮಗ ಹೋಗಿದ್ದೆ? ನೀ ಸ್ನಾನ ಮಾಡ್ದಿರ ರಜೆ ಯಾಕೆ? ಏನು ಇದು?
ಪುನಿ ಆನ್ ಮಾಡಿಸಿದ್ರೆ ಬಿಟ್ಬಿಡು ನನಗೆ. ತಡಿ, ನಾನು ವಿಡಿಯೋ ಮಾಡೋದು ನೀನು ಮಾಡ್ತೀನಿ.
ಹಾಗೆ
ಇದೇ ನಾವು ಬರ್ತಾ ಇದ್ದು ಸೆಟ್ಟಿಂಗ್ ಮಾಡೋದ್ರಲ್ಲೇ ಇದ್ದಾರೆ.
ಮಾಡ.
ಮಾಡಿದ್ಯಾ? ಓಕೆ ಗೈಸ್, ಸೊ ಇವಾಗ ಮುಯಿ ದುಡ್ಡನ್ನ ಎಣಿಸ್ತಾ ಇದ್ದೀವಿ ಅಷ್ಟೇ.
ಜೂಮಿಂಗ್ ಮಾಡ್ಬೇಕಾ?
ಬೇಡ ಬೇಡ.
ಅಲ್ಲಿಗೆ ತರ್ಬೇಕಾ?
ನಾನ್ ಬರೀತೀನಿ.
ನಂದು ನೀನ್ ಚೆನ್ನಾಗಿ ಬರೆಯಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ.
ಏ
ನಂದು ನೀನ್ ಚೆನ್ನಾಗಿ ಬರೆಯಲ್ಲ ಕೊಡೆ, ನಂಗೆ ಇರಿಟೇಟ್ ಆಗುತ್ತೆ ನೀನ್ ಬರೆಯೋದು ನೋಡ್ತಾ ಇದ್ರೆ.
ನೀನೇ ಬೇಗ ಬೇಗ, ಇಲ್ಲ ನಿನ್ನ ಹಾಕು.
ಹತ್ತಿರ ತಗೊಂಬರ್ಬೇಕಾ? ಬೆಟ್ರು
ಬೇಡ, ನೋಡೋಣ.
ತೆಗಿ ಬೇಗ ಬೇಗ.
ಇರಿ.
ಸೊ ಗೈಸ್, ಇವಾಗ ಇಲ್ಲಿ ನಾವು ಮುಯಿ ಎಣ್ಸಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀವಿ. ಗೃಹ ಪ್ರವೇಶದ ಮುಯಿ ಎಷ್ಟು ಬಂದಿದೆ, ಏನು ಎತ್ತ ಅಂತ ಪ್ರತಿಯೊಂದನ್ನು ಎಣ್ಸಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಸೊ ಯಾರು ಎಷ್ಟೆಷ್ಟು ಮುಯಿ ಹಾಕಿದ್ದಾರೆ ಅಂದರೆ ನಾವು ಅವ್ರಿಗೆ ಎಷ್ಟು ಮುಯಿ ಹಾಕಿದ್ವಿ, ಅವ್ರು ನಮಗೆ ರಿಟರ್ನ್ ಎಷ್ಟು ಮುಯಿ ಹಾಕಿದ್ದಾರೆ ಅದೆಲ್ಲನೂ ಕೂಡ ನೋಡಿ ಬರೆದಿಟ್ಕೊತೀವಿ. ಸೊ ಇದು ನನ್ನ ಮದುವೆ, ಲಚ್ಚು ಮದುವೆ, ನಮ್ಮ ಮನೆ ಗೃಹ ಪ್ರವೇಶ ಎಲ್ಲದರಲ್ಲೂ ಇದನ್ನು ಫಾಲೋ ಮಾಡಿದ್ದೀವಿ. ಅಂದರೆ ಮುಯಿ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದಾರೆ ಅನ್ನೋದನ್ನ ಬರೆದಿಟ್ಕೊಂಡು ಅದನ್ನ ನೋಡ್ಕೊಂಡು ಮುಯಿ ಹಾಕೋದು ಅಂತ ಹೇಳ್ತಾರೆ. ಸೊ ಇದು ಅವಾಗ್ಲಿಂದಾನು ನಡ್ಕೊಂಡ್ ಬಂದಿರೋದಂತೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ, ಯಾವಾಗಲೂ ಅಷ್ಟೇ ಮುಯಿ ದುಡ್ಡನ್ನ ಬರೆದಿಟ್ಕೋಬೇಕು, ಯಾರು ಎಷ್ಟು ಹಾಕಿದ್ದಾರೆ ಅನ್ನೋದು ನಮಗೆ ಗೊತ್ತಿರಬೇಕು ಅಂತ. ಅದು ಅವ್ರು ಎಷ್ಟು ಹಾಕಿರ್ತಾರೋ ಅದಕ್ಕಿಂತ ಜಾಸ್ತಿನೇ ಹಾಕೋಕ್ಕೆ ನಮ್ಮ ಅಪ್ಪ ಅಮ್ಮ ಟ್ರೈ ಮಾಡ್ತಾರೆ. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮುಯಿ ಹಾಕಿರೋರು ಮುಯಿನ ತೀರಿಸ್ಬಿಡ್ಬೇಕು, ಮುಯಿಗೆ ಮುಯಿ ತೀರಿಸ್ಬಿಡ್ಬೇಕಂತೆ. ಅದು ಮುಯಿ ಅನ್ನೋದನ್ನ ಇಟ್ಕೋಬಾರ್ದಂತ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ಇವಾಗ ಅದನ್ನೇ ಎಣಿಸ್ತಾ ಇದ್ದೀವಿ. ಹಾಗೂ ನಂದು ಒಂದು ಬುಕ್ಕಲ್ಲಿ ಬರ್ಕೊತಾನೂ ಇದ್ದಾಳೆ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದಾರೆ ಅಂತ. ಹಾಗೂ ಇದಾದಮೇಲೆ ಸ್ವಲ್ಪ ಹೊರಗಡೆ ಶಾಪಿಂಗಿಗೆ ಅಂತಲೂ ಕೂಡ ಹೋಗಬೇಕಿತ್ತು. ಸೊ ಮುಯಿ ದುಡ್ಡನ್ನು ಎಲ್ಲ ತೊಗೊಂಡು ಒಂದು ದೊಡ್ಡದೊಂದು ಏನೋ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಅದೇನು ಅಂತ ನಿಮಗೆ ನಾನು ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ಹಾಗೂ ಪುನೀತ್ ಮತ್ತು ಡ್ಯಾಡಿನೂ ಕೂಡ ಬಂದು ಕುತ್ಕೊಂಡ್ರು. ಡ್ಯಾಡಿ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಇದ್ರು ನಮ್ಮ ಅಮ್ಮಂಗೆ, ಯಾರು ಎಷ್ಟು ಹಾಕೋರವ್ವ, ಯಾರು ಎಷ್ಟು ಕೊಟ್ಟವ್ರವ್ವ ಅಂತ ಕೇಳ್ತಾ ಇತ್ತು. ನಾನು ವಾಯ್ಸ್ ಓವರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ಬೋದು ನಿಮಗೆ, because ಇಲ್ಲಿ ಪಕ್ಕದಲ್ಲಿ ಮನೆ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ. ಸೊ ಅದರಿಂದ ನನ್ನ ವಾಯ್ಸ್ ಓವರಲ್ಲಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಬಟ್ ಲಾಸ್ಟ್ 2 ಡೇಸು ಕೂಡ ನಾನು ಬ್ಲಾಗ್ ಹಾಕೋಕ್ಕಾಗಿರಲಿಲ್ಲ, ತುಂಬಾ ಕರ್ ಕುರ್ ಕೆಲಸ ಜಾಸ್ತಿನೇ ಇತ್ತು. ಸೊ ಅದಕ್ಕೇ ಇವತ್ತು ಅಟ್ಲೀಸ್ಟ್ ಹಾಕಲೇಬೇಕು ಅಂತ ಹೇಳಿ ಎಲ್ಲನೂ ಕ್ಲೋಸ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಬ್ಯಾಂಗ್ಳೂರ್ ವೆದರಲ್ಲಿ ಡೆಫಿನೆಟ್ಲಿ ನಂಗೆ ಗೊತ್ತಿದೆ, ಎಲ್ಲರೂ ಅವ್ರವ್ರ ಮನೇಲಿ ಚೆನ್ನಾಗಿ ಮಕ್ಳುಗಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಆರಾಮಾಗಿ ಬೆಚ್ಚಗೆ ಕುತ್ಕೊಳ್ಳೋ ಥರ ಅನಿಸ್ಬಿಟ್ಟಿರುತ್ತಲ್ವ. ನನಗಂತೂ ಹಾಗೆ ಅನಿಸುತ್ತೆ, ನಾನಂತೂ ಬೆಚ್ಚಗೆ ಕುತ್ಕೊಂಡೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೂ ನೀವು ಮುಯಿ ದುಡ್ಡನ್ನ ಯಾವ ರೀತಿಯಾಗಿ ಕೌಂಟ್ ಮಾಡ್ತೀರಾ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ನೀವು ಕೂಡ ಇದೇ ರೀತಿ ನಮ್ಮ ಥರ ಬರೀತೀರಾ ಅಥವಾ ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮುಯಿ ಹಾಕಿರೋರ್ದು ಮುಯಿ ಇದನ್ನು ಬರೀತಾ ಇರಬೇಕಾದ್ರೆ ನಮ್ಮಮ್ಮ ಅವ್ರ ಸಂಬಂಧಗಳನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇವ್ರು ನನ್ನ ಫ್ರೆಂಡು, ಇವ್ರು ನಮ್ಮ ಮಾವ ಅಥವಾ ಇವ್ರು ನಮ್ಮ ಚಿಕ್ಕಮ್ಮ, ಆ ಥರ ಎಲ್ಲ ಅವ್ರ ಸಂಬಂಧಗಳನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಮುಯಿ ದುಡ್ಡನ್ನ ಕೊಡ್ತಾಯಿತ್ತು.
ರಾಧಾ ಯೋಗೇಶ್ ಬಾಳ್ಗಂಚಿ.
ಇದು ನಮ್ಮ ಅಕ್ಕ ರಾಣಿ ಅಕ್ಕ ಕೊಟ್ಟಿದ್ದು, ನೋಡೋಣ ಏನಿದೆ ಅಂತ.
ಈಗ ಒಳ್ಳೇದೇಪ್ಪ, ಇನ್ನೊಂದು ಅರ್ಧ ಗಂಟೆ. ಯಾಕಪ್ಪ ಇದು ಇಷ್ಟು ಕಷ್ಟಪಟ್ಟಿದೆಯಲ್ಲ, ಅದೇ ಒಂದು ಪ್ರೆಸೆಂಟೇಶನ್ ನಮಗೆ ಗೊತ್ತಾ?
ಈಗ ಕೊಡ್ತಾವ್ರೆ ಹೌದಾ? ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ, ಕವರ್ ಕಾಣ್ತಾ ಇಲ್ವಲ್ಲಪ್ಪ ಅಂತ.
ಇಷ್ಟು ಇಲ್ಲಿ ಹುಡುಕ್ತಾ ಇತ್ತಂತೆ, ಕವರ್ ಕಾಣ್ತಾ ಇಲ್ವಲ್ಲ ಅಂತ.
ಇದು ಯಾರು ಹಾಸನ ಮರಿಯಣ್ಣ, ಸುಮಿತ್ರಾ ಮರಿಯಣ್ಣ.
ರಾಣಿ ಅಕ್ಕ ಇದು ಕೊಟ್ಟೈತೆ. ಓ ವೆಂಕಟರಮಣ ಸ್ವಾಮಿ ಕೊಟ್ಟೈತೆ ಬಾ ರಾಣಿ ಅಕ್ಕ, ಚೆನ್ನಾಗೈತೆ.
ಹಾಸನ ಯಾರು ಅಂತ ಗೊತ್ತಾಯ್ತು. ಇವರ ಕುಮಾರಣ್ಣ ಇವರು ಮನೆಗೌಡರು
ವೆಂಕಟರಮಣ ಸ್ವಾಮಿ ಚೆನ್ನಾಗೈತೆ.
ಯಾರು ಕೊಟ್ಟವ್ರೆ?
ರಾಣಿ ಅಕ್ಕ, ಮಂಜೇಗೌಡ ಸರೋಜಮ್ಮ.
ಯಾವ ರಾಣಿ ನಮ್ಮ?
ನಮ್ಮ ರಾಣಿ ಕೊಟ್ಟಿರೋದು.
ಏ, ಅದು ಬೆಳ್ಳಿ ಇರಬೇಕು, ಪ್ಯೂರ್ ಬೆಳ್ಳಿ ಇರಬೇಕು ಸರಿ.
ಮಂಜೇಗೌಡ ಸರೋಜಮ್ಮ 200.
ಓ, ಇದು ಏನಪ್ಪ ಇಷ್ಟೊತ್ತರ ಕೊಟ್ಟಿದ್ಯಾ?
ಹಾಗೂ ನಮಗೆ ಮುಯಿ ಎಷ್ಟು ಬಂತು ಅಂತ ಫೈನಲಿ ಹೇಳುವಂಥ ಟೈಮ್. ಸೊ ಮುಯಿ ಬಂದು ಆಲ್ ಓವರ್ ಲೈಕ್ ಕ್ಯಾಶ್ ಅಂತ ಬಂದಿದ್ದು 90,000 ಪ್ಲಸ್ ಬಂದಿದೆ. ಸೊ ಆಲ್ಮೋಸ್ಟ್ 1 ಲ್ಯಾಕ್ ಅಂತ ಅಂದ್ಕೊಳ್ಳಿ. ಮುಯಿ 1 ಲಕ್ಷ. ಅದಲ್ದಂತೆ ಗಿಫ್ಟ್ಸ್ ಅಂತ ತುಂಬಾ ಬಂದಿದೆ. ಲೈಕ್ ದೊಮ್ಲೂರು ಆಂಟಿ ಕೊಟ್ಟಿದ್ದಂಥ ಕಾಮಾಕ್ಷಿ ದೀಪ ನೋಡಿರ್ಬೋದು ನೀವು ಅದು. ಮತ್ತು ನಾನು ಮಮ್ಮಿಗೆ ಕಾಮಾಕ್ಷಿ ದೀಪ ಗಿಫ್ಟ್ ಮಾಡಿದೆ ಅದು. ಆ್ಯಕ್ಚುಲಿ 1 ಲ್ಯಾಕ್ ಅಲ್ಲ, ಮುಯಿ ಅಂತಲೇ ಹೇಳಬೇಕು ಅಂದರೆ ಒಂದು 2 ಲಕ್ಷದ ಹತ್ತತ್ರ ಬಂದಿದೆ. Because ಇನ್ನೊಬ್ಬರು ಕೂಡ 1 ಲಕ್ಷನೇ ಮುಯಿ ಕೊಟ್ಟಿದ್ದಾರೆ. ಸೊ ಅದೊಂದು ಸ್ವಲ್ಪ ಡಿಸ್ಕ್ಲೋಸ್ ಮಾಡಲ್ಲ ಯಾರು ಅಂತ, ಪ್ರಾಬ್ಲಿ ಫ್ಯೂಚರಲ್ಲಿ ಹೇಳೋಣ, ಬಟ್ ಇವಾಗ ಡಿಸ್ಕ್ಲೋಸ್ ಮಾಡಲ್ಲ. ಆ್ಯಂಡ್ ಆಲ್ಮೋಸ್ಟ್ 2 ಲಕ್ಷ ಕ್ಯಾಶ್ ಆ್ಯಂಡ್ ಯಾ, ನಾನೊಂದು ಕಾಮಾಕ್ಷಿ ದೀಪ, ದೊಮ್ಲೂರು ಆಂಟಿ ಕಾಮಾಕ್ಷಿ ದೀಪ. ಆ್ಯಂಡ್ ಇದೊಂದು ಕೆಲವೊಂದು ಗಿಫ್ಟ್ಸ್ ಏನು ಬಂದಿದೆಯಾ, ಸೊ ಇದೆಲ್ಲ ಇದೊಂದಷ್ಟು ಬಂದಿರೋದು.
ಜೊತೆಗೆ ಆಲ್ರೆಡಿ ನೀವು ನೋಡಿರ್ತೀರಾ. ಸೊ ಇದು ಬಂದು ವಾಚ್ ಗಿಫ್ಟ್ ಮಾಡಿದ್ದಾರೆ. ಇದು ಸಕ್ಕತ್ತಾಗಿದೆ, ನಮಗಂತೂ ತುಂಬಾ ಜಾಸ್ತಿ ಇಷ್ಟ ಆಗಿದೆ ಈ ವಾಚ್. ಸೊ ಅಂದ್ರೆ ಈ ಮೆಷಿನರಿ ಇದೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಸೊ ಮತ್ತೆ ಹಾಗೂ ನಮ್ಮ ಮನೆ ಥೀಮ್ಗೆ ತುಂಬಾ ಚೆನ್ನಾಗಿ ಹೋಗ್ತಿದೆ. ಬ್ರೌನ್ ಥೀಮಲ್ಲಿ, ಅಂದ್ರೆ ಈ ಥರ ಕ್ರೀಮ್ ಮತ್ತೆ ಬ್ರೌನ್ ಥೀಮಲ್ಲಿ ಇದೆಯಲ್ಲ ನಮ್ಮ ಮನೆ, ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಇದೊಂದು ವಾಚ್ ಬಂದಿದೆ ಗಿಫ್ಟ್ ಆಗಿ, ಕ್ಲಾಕ್ ವಾಚ್ ಅಲ್ಲ ಕ್ಲಾಕ್.
ಇನ್ನ 2 ಗಣಪತಿ ಫೋಟೋಸ್ ಬಂದಿದೆ.
ಹಾಗೂ ಅದ್ರ ಜೊತೆಗೆ ನನ್ನ ಮಗನ ಫೇವ್ರೆಟ್ ಕಲರ್ ಬಂದಿದೆ, ಬ್ಲೂ ಕಲರ್. ಸೊ ಇದು ಗಣೇಶ ಗಿಫ್ಟ್ ಬಂದಿದೆ, ಚೆನ್ನಾಗಿದೆ. ಒಂಥರ ಡಬಲ್ ಕಲರ್ ಅಲ್ಲಿ ಇದೆ, ಒಂಥರ ಬ್ರಾನ್ಸ್ ಮತ್ತೆ ಬ್ಲೂ ಎರಡು ಕಲರ್ ಅಲ್ಲಿ ಮಿಕ್ಸ್ ಆಗಿದೆ, ತುಂಬಾ ಚೆನ್ನಾಗಿದೆ ಗಣೇಶ.
ಎಲ್ಲೋಗಿದ್ದ ನಾಯಿ?
ಅಂಡ್ ಅದ್ರ ಜೊತೆಗೆ ಇನ್ನೊಂದು ಗಣೇಶನೂ ಕೂಡ ಬಂದಿದೆ.
ತಿಂದೆ ಅವಾಗಲೇ.
ಗಿಫ್ಟ್. ಎತ್ತು ಬಿಡಿ, ಎತ್ತು ಬಿಡಿ, ಎತ್ತು ಬಿಡಿ.
ಕುಚ್ಚ
ಹೌದು, ಅದ್ರ ಜೊತೆಗೆ ಇನ್ನೊಂದು ಗಣೇಶ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದ್ಯಾ?
ಅದು ಒಳ್ಳೆ ಇದು
ಹೌದು, ಹಾವಲ್ಲ, ಗಣೇಶ, ಗಣೇಶ.
ಹೋಗ್ಬಿಡ್ತಾವ ಇದ್ರ ಮೇಲೆ, ಸುಮ್ಮನಿರು.
ಹೇಳ್ತಾರಲ್ಲ ಮೇಲೆ ಸ್ನೇಹಿತಗೆ.
ಅದು ಹಾವಲ್ಲ, ಅದು ಓಂ ಸ್ವಸ್ತಿಕ್. ಇದು ಓಂ, ಇದು ಸ್ವಸ್ತಿಕ್, ಇದು ಶ್ರೀ. ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಇಷ್ಟು ಗಿಫ್ಟ್ ಮತ್ತೆ ಒಂದ್ ಸ್ವಲ್ಪ ಕ್ಯಾಶ್, ಇದು ಸ್ವಲ್ಪ ಸಿಲ್ವರ್.
ಸ್ವಲ್ಪ ಸಿಲ್ವರ್
ಹೌದು, ಸಿಲ್ವರ್ ಕೂಡ ಬಂದಿದೆ. ಲಚ್ಚು ತೋರಿಸಿರ್ತಾರೆ, ಅಂದ್ರೆ
ಬೀಡ್.
ಸೊ ಲಚ್ಚು ಆಲ್ರೆಡಿ ತೋರಿಸಿರ್ತಾರೆ. ದೊಮ್ಲೂರು ಆಂಟಿ ಒಂದು ಸಿಲ್ವರ್ದು ಕಾಮಾಕ್ಷಿ ದೀಪನ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಅದು ಅಂಡ್ ನಾನು ಕಾಮಾಕ್ಷಿ ದೀಪನ
ಸಿಲ್ವರ್ ಅಂತ ನಮ್ಮ ಹಳ್ಳಿಗೆ ಸಿಲ್ವರ್ ಅಂತ ಹೇಳಕ್ ಹೋಗ್ಬೇಡ, ಬೆಳ್ಳಿ ಅಂತ ಹೇಳು.
ಬೆಳ್ಳಿ, ಬೆಳ್ಳಿ, ಬೆಳ್ಳಿ.
ಸಿಲ್ವರ್ ಅಂತ ಸಿಲ್ವರ್ ದೋಟ ಅದು ಮಾಮೂಲಿ ನಮ್ಮ ಹಳ್ಳಿ ಜನ ಸಿಲ್ವರ್ ಅಂತಲೇ ಕರೆಯೋದು, ಏನ ಬೆಳ್ಳಿಗಲ್ಲ.
ಹೌದು, ಅದೇ ಇದಕ್ಕೆ ಅಲ್ಯೂಮಿನಿಯಂ ಪಾತ್ರೆಗೆ ಸಿಲ್ವರ್ ಪಾತ್ರೆ ಅಂತ ಕರೀತಾರೆ.
ಅಲ್ಲಿ
ಗೊತ್ತಾಯ್ತು, ಗೊತ್ತಾಯ್ತು.
ಇದು ಮೇಲ್ಗಡೆ ಒಂದು ಫಿಕ್ಸ್ ಮಾಡೋಣ.
ನೀವು ಲೈಟೆಸ್ಟ್ ಆಗಿ ಹೇಳಿದ್ರೆ ಜನಗಳಿಗೆ ಅರ್ಥ ಆಗ್ಬೇಕಲ್ವಾ?
ಬೆಳ್ಳಿ, ಬೆಳ್ಳಿ, ಬೆಳ್ಳಿದು ಕಾಮಾಕ್ಷಿ ದೀಪ ಎರಡು, ಇದು ಈ ತರ ವಾಚು ಮತ್ತೆ ಎರಡು ಗಣೇಶ ಫೋಟೋ ಮತ್ತೆ ಕ್ಯಾಶ್. ಇದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿರುವಂತ ಗಿಫ್ಟ್,
ಗೆಸ್ಟ್ ಕೊಟ್ಟಿರೋ ಗಿಫ್ಟು.
ಗೆಸ್ಟ್ ಕೊಟ್ಟಿರೋ ಗಿಫ್ಟ್.
ಇದು
ಯಾವುದು? ಏನೇ ಮಾಡ್ತಿದ್ಯಾ?
ನೀರ್ ಹಾಕ್ತಾ ಇದೀನಿ. ನನಗೂ ಆಸೆ ಇತ್ತು ನಮ್ಮ ಇದ್ರ ಹತ್ರ ಮನೆ ಹತ್ರ ಮಾಡೋಣ, ಜಾಗನೇ ಇಲ್ಲ ಕಣೆ.
ಎಲ್ಲ ಮಮ್ಮಿ ಮಾಡಿಸ್ಲವ, ಇನ್ನೊಂದ್ ಸ್ವಲ್ಪ ಮಾಡಿಸ್ಕೋಬೇಕಾಗಿತ್ತು.
ನಾನು ಹೇಳಿದೆ ಮಮ್ಮಿಗೆ ಅಂತ ಹಾಕಿದೆ, ನಾನೆಲ್ಲ ಹೇಳಿದ್ದೆ.
ನಾನು ಹೇಳಿದ್ದೆ ಕಾರ್ ಪಾರ್ಕಿಂಗ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿಸಿಲ್ಲ.
ಅಲ್ಲಿ ಹಿಂದೆ ಜಾಗ ಐತಲ್ಲ, ಅಲ್ಲಿ ಹಾಕೋಣ ಅಂತ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ಬೆಳೀಲಿ, ಆಮೇಲೆ ಕಿತ್ಕೊಳ್ಳೋದು ಕಿತ್ಕೊಳ್ಳಿ ಅಷ್ಟೇ.
ಹಂಗಲ್ಲ, ಹಂಗಾಗ್ತಾರ ಯಾರಾದ್ರು.
ಏ ಅಷ್ಟೇ ಹೋಗ್ತಾ ಇರ್ತಾನೆ.
ಆ್ಯಂಡ್ ಗೈಸ್, ಫೈನಲಿ ಮುಯ್ ದುಡ್ಡನ್ನ ತಗೊಂಡು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಏನು ಶಾಪಿಂಗ್ ಮಾಡ್ತಾ ಇದ್ದೀವಿ ಅಂತ ನೋಡ್ಬೋದು ನೀವು. ಒಂದು ಎಲೆಕ್ಟ್ರಾನಿಕ್ ಐಟಮ್, ಅದು ಬಂದು TV. So TV ತೊಗೊಳ್ಳೋಣ ಅಂತ, because ಮನೆ ಕಟ್ಟಿದಾಯಿತು, ಗೃಹ ಪ್ರವೇಶ ಮಾಡಿದಾಯಿತು. ಇವಾಗ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ನಾವೆಲ್ಲರೂ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಇದ್ದೇ ಇರ್ತೀವಿ, ಬಟ್ ಯಾವಾಗಲೂ ಇರೋದಿಲ್ಲ ಅಲ್ವಾ. ಸೊ ಅಲ್ಲಿ ಇರೋರು ನಮ್ಮ ಅಪ್ಪ ಅಮ್ಮ ಅವ್ರಿಗೆ ಎಂಟರ್ಟೈನ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಟಿವಿನ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಹಾಗೂ ವಾಷಿಂಗ್ ಮಷಿನ್ನು ಕೂಡ ನೋಡ್ತಾ ಇದ್ದೀವಿ. ವಾಷಿಂಗ್ ಮಷಿನ್, TV ಎರಡೂ ನೋಡೋಣ. ಫ್ರಿಜ್ ನಾನು ನಮ್ಮ ಮಮ್ಮಿಗೆ ಹೇಳಿದೆ, ನೀನು ಫ್ರಿಜ್ಜೇನು ತೊಗೋಬೇಡ ಮಮ್ಮಿ, ನಾನು ಫ್ಯೂಚರಲ್ಲಿ ಒಂದು 2 years down the line ನಾನು ಈ ಫ್ರಿಜ್ನ ಕೊಟ್ಬಿಟ್ಟು ಬೇರೆ ಫ್ರಿಜ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಟೈಮಲ್ಲಿ ಇದನ್ನು ಇದು ಚೆನ್ನಾಗಿದೆ, ನಾನು ಈ ಫ್ರಿಜ್ನ ಜಾಸ್ತಿ ಯೂಸೇ ಮಾಡಿಲ್ಲ, ಅಬ್ಬಬ್ಬ ಅಂದರೆ ಒಂದು 2 ವರ್ಷ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ಇದನ್ನೇ ತೊಗೊಂಬಂದು ಇಲ್ಲಿಗೆ ಇಟ್ಬಿಡೋಣ ಅಂತ ಹೇಳಿದ್ದೆ. ಸೊ ಅದಕ್ಕೆ ಫ್ರಿಜ್ ಅಂದ್ರೂ ಸುಮ್ಮನೆ ನೋಡ್ತಾ ಇದ್ದೀವಿ. ಈ ಡಬಲ್ ಸೈಡೆಡ್ ಫ್ರಿಜ್ ನಂಗೆ ಸಖತ್ ಇಷ್ಟ. ಸೊ ಆ ಥರದ ಫ್ರಿಜ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಕ್ಯಾಶ್ ಏನು ಬಂದಿತ್ತಲ್ಲ ಮುಯ್ದು ದುಡ್ಡು, ಸೊ ಅದನ್ನು ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಬಂದಿದ್ದೀನಿ ಇಲ್ಲಿ.
ಬೆಂಗಳೂರಿಂದ ಇಲ್ಲೆಲ್ಲ ಇಷ್ಟು ಸಾಮಾನೆಲ್ಲ ಇದು ಮಾಡ್ಕೊಂಡು ಡೈರೆಕ್ಟ್ ಇಲ್ಲೇ ಆರ್ಡರ್ ಮಾಡ್ಕೋಬೋದಾಗಿತ್ತು ನಾವು. ಪ್ರತಿ ಒಂದೂ ಬರುತ್ತೆ. ನೀವು ಯಾಕೆ ಆ ಥರ ತಲೆ ಉಪಯೋಗಿಸಿಲ್ವಲ್ಲ?
ಇಲ್ಲಿಗೆ ಯಾವಾಗ ಬರುತ್ತೆ, ಏನು ಬರುತ್ತೆ ಅಂತ ಅನ್ಕೊಂಡು
ಮಮ್ಮಿ ಅಂತೂ ಒಂದು ತಿಂಗಳು ಇಲ್ಲೇ ಇತ್ತು. ಬಟ್ ಇಲ್ಲಿ ಇರೋ ಕಷ್ಟ ಆಗುತ್ತೆ, ಇರೋ ಕಷ್ಟ ಆಗುತ್ತೆ, ಇಷ್ಟ ಆಗಲ್ಲ ಅದು.
ಆ ಟೈಮ್ ಅಲ್ಲ, ಅದಕ್ಕೇನೆ ಇಲ್ಲಿಗೆ ಬುಕ್ ಮಾಡಲಿಲ್ಲ.
ನಂಗೆ ಈ ಥರ ಫ್ರಿಜ್ ಇಷ್ಟ ಆಗುತ್ತೆ,
ನಾವು ಫ್ರಿಜ್ ತಗೋಬೇಕು ಹೈಯರ್ ಐತಿ ಈ ತರ.
ಹೌದು, ಇದೇ ಥರದ್ನೇ ತಗೊಳ್ಳೋದನ್ನ ಅನ್ಕೊಂಡು
ತಗೋಬೇಕಿತ್ತು,
ಇದನ್ನೇ ತಗೊಳ್ಳೋಣ ಅಂತ ಹೋಗ್ಬಿಟ್ಟು ಕೊನೆ ಚೇಂಜ್ ಮಾಡಿದ್ವಿ.
ಇದೇ ತಗೋಬೇಕಾಗಿತ್ತು. ಚೆನ್ನಾಗಿದೆ ಇದು.
ಹೈಯರ್ ಈ ತರದ್ ನಾವು ನೋಡ್ಕೊಂಡ್ ಬಂದಿದ್ವಿ.
ಕೊನೆಗೆ ಸ್ಯಾಮ್ಸಂಗ್ ತಗೊಂಡು. ಯಾಕೆ ಪುನೀತ ನೀನೇ ಲಾಸ್ಟ್ ಮೂಮೆಂಟಲ್ಲಿ ಸ್ಯಾಮ್ಸಂಗ್ ಬುಕ್ ಮಾಡಿದ್ದು?
ಒಟ್ನಲ್ಲಿ ಸಖತ್ ನಂಗೆ ಈ ಥರ ಇಷ್ಟ. ಈ ಥರ ಮಿರರ್ ಇರಬೇಕು. ಇದರಲ್ಲಿ ಎಷ್ಟು ಸ್ಪೇಸು ಇದೆ. ಇದು ಚಿಕ್ಕದು ಬಟ್ ಚೆನ್ನಾಗಿದೆ.
ಇದು ಉಲ್ಟಾ ಬರುತ್ತೆ, ಇದು ಕೆಳಗಡೆ ಇದು ಬರುತ್ತೆ ಫ್ರೀಸರು, ಮೇಲ್ಗಡೆ ಫ್ರಿಜ್ಜು.
ಹಾಂ, ಓ ಇದು ವೆಜಿಟೇಬಲ್ಸ್ ಬಾಕ್ಸ್ ಇಲ್ಲ ಇದೆ.
ಇದು ಈಸಿ ಗೊತ್ತಾ, ಈ ಥರನೇ ಇರಬೇಕು. ನನಗೆ ಈ ಥರನೇ ಇಷ್ಟ. ನಮ್ದು ಇಲ್ಲೇ ಇರ್ಬೇಕಲ್ಲ, ಎಲ್ಲ ಇದ್ದೇನೆ. ಇದು ನಮ್ದು ಫ್ರಿಜ್ಜು.
ಮೇಂಟೈನ್ ಮಾಡು ಸ್ವಲ್ಪ ಚೆನ್ನಾಗಿ ಆ ಫ್ರಿಜ್ನ.
ಗೊತ್ತಿಲ್ಲ ಶಿವನೇ ಭಕ್ತಿ ಮಾರ್ಗ.
ಏನ್ ಗೊತ್ತಾ, ಊರ್ ಮನೆಗೆ ಈ ತರ ಈ ತರ ಈ ತರ ದೊಡ್ಡದು ತಗೋಬೇಕು ಕಣೆ.
ಇಟ್ಕೋ, ಹಿಂಗಿಟ್ಕೋ.
ಈ ನಮ್ಮನೆ ಸೋಫಾ ತರ ತಗೋಬಾರ್ದು.
ನಾನು ನನ್ನ ಸ್ವಂತ ಮನೆಗೆ ಹೋದಾಗ ಈ ಥರ ತಗೋತೀನಿ, ಚೆನ್ನಾಗಿರುತ್ತೆ, ದೊಡ್ಡದಾಗಿರುತ್ತೆ ಫುಲ್ಲು. ನಂಗೆ ಇಷ್ಟ ಈ ಥರದ್ದು.
ಇದಕ್ಕೆ ತುಂಬಾ ಇದೆ ಕಣೆ.
ಕಂಪಾರ್ಟ್ಮೆಂಟ್ಸ್ ತುಂಬ ಇದೆ.
ಇನ್ನ ಒಂದು ಕೋರಮಂಗಲದಲ್ಲಿ ನೋಡಿದ್ದು ಅದು ತುಂಬಾನೇ ಇತ್ತು.
ಹಾಂ, ತುಂಬ ಕ್ರೋಮಾನಲ್ಲಿ
ಅದು ಒಂದ್ ಒಂದ್ ಇದಕ್ಕೂ ಒಂದ್ ಒಂದ್ ಇದು ಇತ್ತು. ಅದು ಯಾವ್ದು ನೆನಪಿಲ್ಲ ನನಗೆ. ಅದು ತಿನ್ನ ಇದಕ್ಕಿಂತ ದೊಡ್ಡದೇ ಇತ್ತು. ಅದರಲ್ಲಿ ಆಕ್ವಾ ಗಾರ್ಡ್ ಎಲ್ಲ ಫಿಕ್ಸ್ ಇತ್ತು.
ಆಕ್ವಾಗಾರ್ಡು ಮತ್ತು ಇದು ಐಸ್ ಕ್ಯೂಬ್ಸ್ದು ಒಂದು ಈ ಥರ ಫ್ರಂಟಲ್ಲಿ ಇದು ಬರುತ್ತೆ ಆ ಥರ.
ಮತ್ತೆ ಇದಕ್ಕೂ ಇತ್ತು, ಬೆವರೇಜಸ್ಗೆಲ್ಲ ಇತ್ತು.
ತಗೋ ಸಾಕು.
ಓಕೆ ಗೈಸ್, ಫೈನಲಿ ಇವಾಗ ಟಿವಿ ನೋಡೋಕ್ಕೆ ಅಂತ ಬಂದಿದ್ದೀವಿ. ನನ್ನ ಮಗ ಇಲ್ಲಿ ಮಲಗಿದ್ದಾನೆ. ನಂದು ಯಾವ್ದು ಬೇಕೋ?
ಸದ್ಯಕ್ಕೆ ಇವಾಗ ಇರೋ ಪರಿಸ್ಥಿತಿಲಿ ಯಾವುದು ನಮ್ಮ ಬಜೆಟ್ ಫಿಟ್ ಆಗುತ್ತೋ ಅದನ್ನು ನಾನು I go for that. ಇಲ್ಲಿ ನಾವು ಇವಾಗ ಸೋನಿ ನೋಡಿದ್ವಿ, BPL ಇದು ಆಪ್ಷನು, ಹೇಯರ್ ಇದೆ, ತುಂಬ ಆಪ್ಷನ್ಸ್ ಇದೆ. ಸೊ ನಾವು ಪ್ರೈಸ್ ಕಂಪೇರ್ ಮಾಡ್ತಾ ಇದ್ದೀವಿ, ಫೀಚರ್ಸ್ ನೋಡ್ತಾ ಇದ್ದೀವಿ, ಪ್ರತಿಯೊಂದನ್ನು ನೋಡ್ತಾ. ನಮ್ಮ ಬಂದಿಲ್ಲ because ನಮ್ಮ ಅತ್ತೆ ಒಬ್ಬರೇ ಇದ್ದಾರೆ ಅಂತ.
ನಮ್ಮಮ್ಮ ಬಂದರು, ಬಟ್ ಅರ್ಧದಲ್ಲಿ ಮತ್ತೆ ವಾಪಸ್ ಹೋದ್ರು. ನಮ್ಮ ಅತ್ತೆ ಒಬ್ಬರೇ ಇದ್ದಾರೆ ಅಂತ.
ನಮ್ಮ ಅತ್ತೆ ಬರ್ತಾ ಇಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ನಮ್ಮಮ್ಮನೂ ಇದ್ಬಿಟ್ಟಿದ್ದಾರೆ ಮನೇಲಿ. ಆ್ಯಂಡ್ ಅರ್ಶಿನ ಕುಂಕುಮ ಕೊಟ್ಟು ಸ್ವಲ್ಪ ಜನ ಬರ್ತಾರೆ ಅಂತ ಮಮ್ಮಿ ಮನೇಲೇ ಇದ್ದಾರೆ.
ಹಲೋ, ಎಲ್ಲಿದೆ?
ನೋಡೋಣ ಯಾವುದು ಆಗುತ್ತೆ ಫೈನಲ್. ಓಕೆ ಗೈಸ್, ಇದು ಮೂರನೇ ಅಂಗಡಿ ನಾವು ಬರ್ತಾ ಇರೋದು. ಆ್ಯಂಡ್ ಇನ್ನೂ ನಮ್ಮ ಟಿವಿ ಫೈನಲೈಸ್ ಆಗಿಲ್ಲ. ಇಲ್ಲ,
ಪ್ಲಾನಿಂಗ್ ಯಾವಾಗಿನ?
ಇವಾಗಲೇ
ಆನ್ ಸ್ಪಾಟ್
ಆನ್ ಸ್ಪಾಟ್ ಪ್ಲ್ಯಾನಿಂಗ್. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಊರಿಗೆ ಬಂದ್ರೇ ಹಿಂಗೆ ಸ್ಕಿನ್ ಎಲ್ಲ ಒಂಥರ ಆಗ್ಬಿಡುತ್ತೆ. ಐಫೋನಲ್ಲಿ ಸ್ಕಿನ್ ಎಲ್ಲ ಎಷ್ಟು ನೀಟಾಗಿ ಕಾಣುತ್ತೆ ಗೊತ್ತಾ?
ಹಂಗೆ ತೋರಿಸಿ ನಿಮಗೆ.
ಹೌದು, ನಾನು ಚೆನ್ನಾಗಿದ್ದಾಗಲೂ ತೋರಿಸ್ತೀನಿ. Because ನಾನು ಇವಾಗ ಇಲ್ಲೇನೂ ಸ್ಕಿನ್ಗೆ ಅಂದರೆ ಆ ಪ್ರೊಟೆಕ್ಷನ್ಗೆ ಏನೂ ಯೂಸ್ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಸ್ಕಿನ್ ಎಲ್ಲ, ಲಿಪ್ಸ್ ಅಂತೂ ಫುಲ್ಲು ಹೊಡೆದ್ಬಿಟ್ಟಿದೆ, ಅಷ್ಟು ಚಳಿ
ನಮ್ಮ ಅತ್ತೆ ನೋಡಿ ಬಳೆ ತೊಡ್ಸಿರೋದು ಹೆಂಗನ್ಸ್ತದೆ ಗೊತ್ತಾ? ಹೊಸ ಮದುವೆ ಆಗಿರ್ತಾರೆ ಅನ್ಸ್ತದೆ.
ಅಲ್ವಾ? ಹಂಗೆ ಅನಿಸ್ತಾ ಇರೋದು ಹೊಸ ಮದುವೆ ಹೆಣ್ಗಳು. ನಮ್ಮಪ್ಪನ ಕೇಳೋಣ ಅಯ್ಯೋ, ಬರೀ ನಮ್ಮಪ್ಪ ನಿದ್ದೆ ಕುತ್ಕೊಂಡು ನಿದ್ದೆ ಮಾಡೋದೆ, ಬರೀ ನಿದ್ದೆ ಮಾಡ್ತಿರ್ತೀಯಲ್ಲ. ಟಿವಿ ನೋಡಕ್ ಬಂದಿದ್ಯಾ, ನಿದ್ದೆ ಮಾಡಕ್ ಬಂದಿದ್ದೆ ನೀನು? ಯಾವ ಟಿವಿ ಇಷ್ಟ ಆಯ್ತು ರೆಡಿ ನಿಂಗೆ?
ಯಾವ್ದು
ಇವಾಗ ಏನೇನ್ ತಗೋಬೇಕು?
ಕಡಲೆಪುರಿ.
ಕಡಲೆಪುರಿ. ಟಿವಿ ತಗೋ ಫಸ್ಟ್, ಆಮೇಲೆ ಕಡಲೆಪುರಿ ತಗೋ. ಸೊ ಫೈನಲಿ ನಮ್ಮ ಟಿವಿ ಸೆಲೆಕ್ಷನ್ ಆಯಿತು. ಆ್ಯಂಡ್ ಇವಾಗ ಇಲ್ಲಿ ಪೇಮೆಂಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಕ್ಯಾಶ್ ಏನು ಮುಯ್ ದುಡ್ಡು ಬಂದಿದ್ದಲ್ಲ ಆ ಕ್ಯಾಶು, ಅದ್ರ ಜೊತೆಗೆ ಒಂದು ಸ್ವಲ್ಪ ನಾವು ಆನ್ಲೈನ್ ಪೇಮೆಂಟ್ನ ಮಾಡಿ ತೊಗೊಂಡಿದ್ದು. ಒಳ್ಳೆ ಡಿಸ್ಕೌಂಟಲ್ಲೇ ಸಿಕ್ತು ನಮಗೆ ಟಿವಿ ಅಂತಲೇ ಹೇಳ್ಬೋದು. ಹಾಗೂ ನಾವು ಇಷ್ಟಪಟ್ಟಂತೆ ಒಂದು ತುಂಬ ದೊಡ್ಡ ಟಿವಿ, ಒಂಥರ ಫುಲ್ ಹೋಮ್ ಥಿಯೇಟರ್ ಥರ ಸಖತ್ತಾಗಿ ದೊಡ್ಡ ಹೋಮ್ ಥಿಯೇಟರ್ ಅಲ್ಲ, ಆದರೆ ದೊಡ್ಡ ಟಿವಿ ತೊಗೋಬೇಕು ಅಂತಾಯಿತು. ಸೊ ಅದೇ ಥರ ಟಿವಿನ ತೊಗೊಂಡಿದ್ದೀವಿ. ಆ್ಯಂಡ್ ಹೋಪ್ಫುಲಿ ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಟಿವಿ ತೊಗೊಂಡ್ವಿ, ಏನು ಎತ್ತ ಅಂತ, ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ಅದು ಮನೆಗೆ ಫಿಟ್ಟಿಂಗ್ ಆದಮೇಲೆ ಅಂತ. ಸೊ ವೇಟ್ ಮಾಡ್ತಾ ಇರಿ. ಆ್ಯಂಡ್ ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಯಾವುದೇ ಒಂದು ಕೆಲಸನ ಪೂರ್ತಿ ಮನಸ್ಸಿಂದ ಓಕೆ ನಮ್ಗೆ ಈ ಕೆಲಸ ಆಗಬೇಕು ಅಂತ ಡೆಫಿನೆಟ್ಲಿ ಬೇಡ್ಕೊಳ್ಳಿ, ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. Because ನಾವು ನಮ್ಮ ಕನಸು ನನ್ಸ ಒಂದೇ ದಿನಕ್ಕಾಗಲಿಲ್ಲ, ಅದೇ ಥರ ಬೇಡ್ಕೊಂಡಿದ್ದೀವಿ, ಅದೇ ಥರ ಕಾದಿದ್ದೀವಿ, ಇಷ್ಟು ವರ್ಷಗಳ ತನಕನೂ ಕಾದಿದ್ದೀವಿ. ಅದಾದಮೇಲೆ ಈ ಒಂದು ಅದೇನು ಹೇಳ್ತಾರಲ್ಲ, ನಮ್ಮ ಗುರಿಗೆ ನಾವು ಮುಟ್ಟಿರೋದು. ಸೊ ಡೆಫಿನೆಟ್ಲಿ ನೀವು ಕೂಡ ಏನಾದರೂ ಒಂದು ನಿಮ್ಮ ಒಂದು ಆಸೆ ಇರುತ್ತೆ ಅಥವಾ ಒಂದು ಕನಸು ಇರುತ್ತಲ್ಲ, ಅದಕ್ಕೆ ಪ್ರೇ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ ಹಾಗೂ ವರ್ಕ್ ಹಾರ್ಡ್, ಡೆಫಿನೆಟ್ಲಿ ಅದು ಆಗೇ ಆಗುತ್ತೆ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.